ಡಬ್ಬಿಂಗ್ ಚಿತ್ರಗಳ ವಿರುದ್ಧ ಸಾಮಾನ್ಯವಾಗಿ ಹೋರಾಟ ನಡೆಸಿದ್ದ ರಾಜ್ಕುಮಾರ್ ಆ ಹೋರಾಟದ ಹಾದಿಯಲ್ಲಿ ಗೆಲುವನ್ನ ಸಾಧಿಸಿದ್ರು. ಹಾಗೆ ರಾಜ್ಕುಮಾರ್ ಮುತ್ತುರಾಜ್ ಆಗಿದ್ದಾಗ ಅವರ ಬಾಲ್ಯ ಜೀವನದಲ್ಲಿ ಆದ ಒಂದಷ್ಟು ಘಟನೆಗಳನ್ನ ನಿಮಗೆಲ್ಲ ತಿಳಿಸ್ಬೇಕು ಅಂತ ಬಂದಿದ್ದೀವಿ. ರಾಜ್ಕುಮಾರ್ ಅವರಿಗೆ ಮೊದಲಿಂದಾನೂ ಡಬ್ಬಿಂಗ್ ಚಿತ್ರಗಳ ವಿರುದ್ಧ ಸಾಮಾನ್ಯವಾಗಿ ಧೋರಣೆ ಇತ್ತು. ಈ ನಡುವೆ ಮೊದಲೇ ಪ್ರತಿಭಟನೆ ಮಾಡಿ ವಿಜಯವನ್ನ ಪಡೆದುಕೊಂಡಿದ್ರು. ಆದರೆ ಮತ್ತೊಮ್ಮೆ ಕಾಣದ ಶಕ್ತಿ ಕರ್ನಾಟಕದ ಒಳಗೆ ಡಬ್ಬಿಂಗನ್ನ ತರಲು ಪ್ರಯತ್ನ ನಡೆಸಿದಾಗ ಅಣ್ಣವರು ಈ ಚಿತ್ರರಂಗವನ್ನ ನಂಬಿಕೊಂಡು ಎಷ್ಟೋ ಜನ ಜೀವನ ಮಾಡ್ತಾರೆ, ಈ ಸಂದರ್ಭದಲ್ಲಿ ಮತ್ತೆ ಅದೇ ಗಾಳಿ ಪುನರಾವರ್ತನೆ ಆದರೆ ಹೇಗೆ ಎಂಬ ಪ್ರಶ್ನೆಯಲ್ಲಿ ದಯವಿಟ್ಟು ಡಬ್ಬಿಂಗ್ ಬೇಡ ಅಂತ ಮಾಧ್ಯಮದಲ್ಲಿ ಪ್ರಚಾರವನ್ನ ಮಾಡ್ತಾರೆ. ನೀವು ನಂಬಲ್ಲ, ಅಣ್ಣವರು ದುಡ್ಡು ಕೊಡೋಕೆ ಬಂದ ಜನರನ್ನ ಬೈದು ಕಳಿಸ್ತಾರೆ. ಯಾಕೆ ಗೊತ್ತಾ? ಸಾಮಾನ್ಯವಾಗಿ ದುಡ್ಡು ಕೊಟ್ಟು ಅಣ್ಣವರನ್ನ ಸೈಲೆಂಟ್ ಮಾಡ್ಬೋದು ಅಂತ ಕೆಲವೊಂದಷ್ಟು ಜನ ಅಂದ್ಕೊಂಡಿದ್ರು. ಆಗ ಆ ಜನರಿಗೆ ರಾಜ್ಕುಮಾರ್ ನನಗೆ ಕೋಪ ಬರೋದಕ್ಕಿಂತ ಮುಂಚೆ ನೀವು ಇಲ್ಲಿಂದ ಹೋದ್ರೆ ಸರಿ ಅಂತ ಹೇಳಿ ಕಳಿಸಿದ್ರು. ಅದು ಆದ್ಮೇಲೆ ಅದೇ ಜನ ಊಟಿಯ ಘಟನೆಯನ್ನ ನೆನಪಿಸ್ಕೊಳ್ಳಿ, ಅದೇ ಘಟನೆ ರಿಪೀಟ್ ಆಗ್ಬೇಕಾ, ಹಾಗೆ ಹೀಗೆ ಅಂತ ಬೆದರಿಕೆ ಕರೆಗಳು, ಬೆದರಿಕೆ ಪತ್ರಗಳು ಸಹ ಬರೋದಕ್ಕೆ ಶುರುವಾದವು. ಪ್ರಾಣ ಹೋದ್ರೂ ಸರಿ ಇಟ್ಟ ಹೆಜ್ಜೆ ಹಿಂದೆ ಇಡೋಲ್ಲ ಅಂತ ರಾಜ್ಕುಮಾರ್ ಸಿದ್ಧರಾದ್ರು. ಯಾವಾಗ ಇವರು ಹೋರಾಟವನ್ನ ಮಾಡೋದಕ್ಕೆ ಶುರು ಮಾಡಿದ್ರು, ಆಗ ಒಂದಷ್ಟು ಜನ ಕೊಲೆ, ಹಿಂಸಾಚಾರ ಮತ್ತು ಅತ್ಯಾಚಾರವನ್ನ ಮಾಡೋದಕ್ಕೆ ಪ್ಲಾನ್ ಮಾಡಿ ರೆಡಿಯಾಗಿದ್ರು. ಆದರೆ ಹಾಗೆ ಆಗಲಿಲ್ಲ. ಅಣ್ಣವರು ಅಂದುಕೊಂಡ ಹಾಗೆ ಪ್ರತಿಭಟನೆಯನ್ನ ನಡೆಸಿ ಸಾಧಿಸಿದ್ರು ಮತ್ತು ಒಂದು ಶಕ್ತಿಯಾಗಿ ನಿಂತಿದ್ರು. ಇವೆಲ್ಲ ವಿಷಯಗಳು ಒಂದು ಕಡೆ ಆದರೆ ಸ್ವತಃ ರಾಜ್ಕುಮಾರ್ ಅವರು ಇನ್ನು ಮುಂದೆ ಫಿಲಂಗಳನ್ನ ಮಾಡೋದಿಲ್ಲ ಅಂತ ಕೂತ್ಬಿಟ್ಟಿದ್ರು. ಇದೇನಪ್ಪ ಆಶ್ಚರ್ಯ ಅಂತೀರಾ? ಹೌದು, ಯಾಕಂದ್ರೆ ಅನುರಾಗ ಅರಳಿತು ಚಿತ್ರದ ನಂತರ ಯಾವುದೇ ಯಶಸ್ಸು ಅಣ್ಣವರಿಗೆ ಸಿಕ್ಕಿರಲಿಲ್ಲ. ಸಾಕಷ್ಟು ನಿರ್ದೇಶಕರು ಕತೆಗಳನ್ನ ಹೇಳಿದ್ರು, ಅಣ್ಣವರು ಒಪ್ಪಿಕೊಳ್ಳಿಲ್ಲ. ಕಾರಣ, ಹಲವು ಚಿತ್ರಗಳು ಯಶಸ್ಸನ್ನೇ ಕಾಣ್ತಾ ಇರಲಿಲ್ಲ. ಈ ಕಾರಣದಿಂದ ತನ್ನ ಅಭಿಮಾನಿಗಳಿಗೆ ನೋವನ್ನ ಉಂಟು ಮಾಡಬಾರ್ದು ಅಂತ ಚಿತ್ರವನ್ನ ಮಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ರು. ಇತ್ತ ಪಾರ್ವತಮ್ಮನವರು ಛಲ ಬಿಡದೆ ಚಿತ್ರಗಳನ್ನ ಮಾಡಿಸಿಕೊಡ್ತೀವಿ ಅಂತ ಗಟ್ಟಿಯಾಗಿ ನಿಂತಿದ್ರು. ಆಶ್ಚರ್ಯದ ವಿಷಯವೇನೆಂದ್ರೆ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅಣ್ಣವರ ಚಿತ್ರಗಳ ಪೋಸ್ಟರ್ ರಿಲೀಸ್ ಆಗ್ತಾ ಇತ್ತು. ಈ ವರ್ಷ ರಿಲೀಸ್ ಆಗ್ಲಿಲ್ಲ. ಜನ ಸುಮ್ಮನೆ ಇರಬೇಕಲ್ಲ ನೋಡಿ. ಪಾರ್ವತಮ್ಮನವರು ಸಿಕ್ಕಾಗೆಲ್ಲ ಇದೇ ಪ್ರಶ್ನೆಯನ್ನ ಕೇಳಿ ಕೇಳಿ ಅವರನ್ನ ಸಾಕು ಮಾಡಿಬಿಟ್ಟಿದ್ರು. ಮುಂದೆ ಒಂದಷ್ಟು ದಿನಗಳಲ್ಲಿ ಚಿತ್ರಗಳು ಬರಲು ಶುರುವಾಯಿತು. ಹಾಗೆ ಅಣ್ಣವರು ತನ್ನ ಮಕ್ಕಳಿಗೆ ಕತೆಗಳನ್ನ ಆಯ್ಕೆ ಮಾಡೋದ್ರಲ್ಲಿ ಬ್ಯುಸಿನೂ ಆಗಿದ್ರು. ಇವೆಲ್ಲ ಒಂದು ಕತೆ ಆದ್ರೆ ಅವರ ಬಾಲ್ಯದ ಕತೆ ಎಷ್ಟು ಸ್ವಾರಸ್ಯಕರ ಗೊತ್ತಾ? ಹಾಗೆ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ತಂದೆ ಪುಟ್ಟಸ್ವಾಮಿಯವರು ನಾಟಕ ಕಂಪನಿಯ ಮಾಲೀಕರ ಹತ್ತಿರ ದಿನಸಿ ತರೋದಕ್ಕೆ ಸಾಲ ಕೊಡಿ ಅಂತ ಕೇಳಿ ಸಾಲವನ್ನ ತೆಗೆದುಕೊಂಡು ಈ ಕಡೆ ಮುತ್ತುರಾಜನನ್ನ ಕರೆದುಕೊಂಡು ದಿನಸಿಯನ್ನ ತೆಗೆದುಕೊಂಡು ಮುತ್ತುರಾಜನಿಗೆ ಒಂದಷ್ಟು ಕಡಲೆ ಮಿಠಾಯಿಗಳನ್ನ ಕೊಟ್ಟು ಮನೆಗೆ ಈ ದಿನಸಿಯನ್ನ ತೆಗೆದುಕೊಂಡು ಹೋಗ್ಕೊಡು ಅಂತ ಹೇಳಿ ಕಳಿಸಿದ್ರು. ಅದೇ ಸಂದರ್ಭದಲ್ಲಿ ಭಾರಿ ಮಳೆ ಜೋರಾಗಿ ಬರ್ತಾ ಇತ್ತು. ಮುತ್ತುರಾಜ್ಗೆ ಎಲ್ಲಿ ನಿಂತ್ಕೊಳ್ಬೇಕು ಅಂತ ಗೊತ್ತಾಗ್ದೇನೆ ಒಂದು ಗುಡಿಸಲಿನ ಹತ್ತಿರ ಹೋಗಿ ನಿಂತ್ಕೊಳ್ತಾರೆ. ಗುಡಿಸಲಿನ ಒಳಗೆ ಇರುವ ಜನರು ಮುತ್ತುರಾಜ್ನನ್ನ ನೋಡಿ ಒಳಗಡೆ ಕರೆದುಕೊಳ್ತಾರೆ. ಆದ್ರೆ ಆ ಮನೆಯಲ್ಲಿ ಹಸಿವಿನ ವಾತಾವರಣ ತುಂಬಿ ತುಳುಕ್ತಾ ಇರುತ್ತೆ. ಮಕ್ಕಳು ಗಂಜಿಯನ್ನ ಬೇಕು ಅಂತ ಇದ್ರು. ಆದ್ರೆ ತಿನ್ನೋದಕ್ಕೆ ಮತ್ತು ಕುಡಿಯೋದಕ್ಕೆ ನೀರು ಮತ್ತು ಊಟ ಯಾವುದೂ ಇರಲಿಲ್ಲ. ಅದನ್ನ ಗಮನಿಸಿದ ಮುತ್ತುರಾಜನ ಕರುಳು ಒಂದು ಕ್ಷಣ ಜಲ್ಲಿ ಎನಿಸಿ ತಮ್ಮ ಬಳಿ ಇದ್ದ ದಿನಸಿಯನ್ನ ಅವರಿಗೆ ಕೊಟ್ಟು ಮನೆಯ ಕಡೆ ಓಡಿ ಬರ್ತಾರೆ.
ತನ್ನ ತಂದೆ ಮಗನಿಗಾಗಿ ಕಾಯ್ತಾ ಇರ್ತಾರೆ. ಇತ್ತ ಮಗನ ಕೈಯಲ್ಲಿ ದಿನಸಿ ಇರೋದಿಲ್ಲ. ತಂದೆ ಪ್ರಶ್ನೆಯನ್ನ ಮಾಡ್ತಾರೆ, ಎಲ್ಲಿ ದಿನಸಿ ಅಂತ. ಆ ಸಂದರ್ಭದಲ್ಲಿ ಯಾವ ಉತ್ತರವನ್ನ ಕೊಡಬೇಕು ಅಂತ ಗೊತ್ತಾಗ್ದೇನೆ ಅತ್ತ ಇತ್ತ ನೋಡ್ತಾ ಇರ್ತಾರೆ ಮುತ್ತುರಾಜ್. ಅಂತಹ ಸಂದರ್ಭದಲ್ಲಿ ತಂದೆ ಒಂದೆರಡು ಏಟುಗಳನ್ನ ಪಟ ಪಟ ಅಂತ ಹೊಡಿತಾರೆ. ಅದೇ ಕ್ಷಣಕ್ಕೆ ಆ ಗುಡಿಸಲಿನ ವ್ಯಕ್ತಿ ಓಡಿ ಬಂದು, ಅಣ್ಣ, ಇವರು ನಿಮ್ಮ ಮಗ ಅಂತ ಗೊತ್ತಿರಲಿಲ್ಲ, ಈ ಹುಡುಗನೇ ನಮಗೆ ದಿನಸಿಯನ್ನ ಕೊಟ್ಟಿದ್ದು, ಕೊಟ್ಟು ನಮ್ಮ ಹಸಿವನ್ನ ನೀಗಿಸಿದ್ದಾನೆ ಅಂತ ಹೇಳಿದಾಗ ಅವರ ತಂದೆಗೆ ನಿಜವಾಗ್ಲೂ ಆ ವಿಷಯವನ್ನ ತಡ್ಕೊಳ್ಳೋದಕ್ಕೂ ಸಹ ಸಾಧ್ಯವಾಗುವುದಿಲ್ಲ. ಯಾಕಂದ್ರೆ ಆ ಚಿಕ್ಕ ವಯಸ್ಸಿನಲ್ಲೇ ತನ್ನ ಮಗನಿಗೆ ಅಷ್ಟೊಂದು ರೀತಿಯ ಪ್ರಬುದ್ಧತೆ ಇದೆಯಲ್ಲ ಅಂತ ಹೇಳಿ ಹೆಮ್ಮೆಯನ್ನ ಪಡ್ತಾರೆ. ನಂತರ ಅದೇ ಮುತ್ತುರಾಜನನ್ನ ಬಾಚಿ ತಬ್ಬಿಕೊಂಡು, ನೀನು ಮುಂದೆ ದೊಡ್ಡ ಮಟ್ಟದಲ್ಲಿ ಬೆಳಿತೀಯ ಮಗ, ಇದೇ ರೀತಿಯ ಗುಣಗಳು ಇರಬೇಕು ಅಂತ ಹೇಳಿ ಮಗನನ್ನ ಆಲಿಂಗನ ಮಾಡ್ತಾರೆ. ಹೀಗೆ ಅಣ್ಣವರು ಚಿಕ್ಕ ವಯಸ್ಸಿನಲ್ಲಿ ತಮ್ಮ ಅಂತರಾತ್ಮದ ಗುಣಗಳನ್ನ ಹೊರಗಡೆ ಇಟ್ಟಿದ್ರು. ಇನ್ನಷ್ಟು ಇದೇ ರೀತಿಯ ಅಣ್ಣವರ ಕುರಿತಾದಂತಹ ಸಂಚಿಕೆಗಳು ನಿಮ್ಮ ಮುಂದೆ ಬರ್ತಾನೆ ಇರುತ್ತೆ. ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಇಂಡಿಯನ್ ಟಿವಿ.